ಹೇ ಗೈಸ್, ಎಲ್ಲರಿಗೂ ನನ್ನ ಚಾನಲ್ನಲ್ಲಿ welcome. So guys, ಇವತ್ತಿನ ರೀಡಿಂಗ್ ಬಂದು ಪಿಕ್ ಅ card reading ಇರುತ್ತೆ. ಈ ಒಂದು ಪಿಕ್ ಅ card reading ಯಾರ್ಯಾರಿಗೆ ರೆಸೊನೇಟ್ ಆಗತ್ತೆ ಅಂದ್ರೆ, ಸೊ ಯಾರೆಲ್ಲ ಟೂ ಸೈಡೆಡ್ ಲವರ್ಸ್ ಇದ್ದೀರಾ, ಮದುವೆ ಆಗಿದ್ದೀರಾ, ಆಲ್ರೆಡಿ ರಿಲೇಶನ್ಶಿಪ್ ಅಲ್ಲಿ ಇದ್ದೀರಾ, ಕಮ್ಯುನಿಕೇಶನ್ ಮಾಡ್ತಾ ಇದ್ದೀರಾ, ಮಾತಾಡ್ತಾ ಇದ್ದೀರಾ ಅಂತ ಹೇಳಿದ್ರೆ ಈ ಒಂದು ರೀಡಿಂಗ್ ನಿಮ್ಗೆ ಇರುತ್ತೆ ಅಂತ ಹೇಳ್ಬೋದು. ಸೊ ಕಾನ್ಸೆಪ್ಟ್ ಏನಂತ ಅಂದ್ರೆ, ಮುಂದೆ ಬರುವಂತ ದಿನಗಳಲ್ಲಿ ನಿಮ್ಮ ಕನೆಕ್ಷನ್ ಅಲ್ಲಿ ಆಗುವಂತಹ ಬದಲಾವಣೆಗಳೇನು ಅಂಡ್ ಗೈಡೆನ್ಸ್ ಏನ್ ಬರ್ತಾ ಇದೆ ಟ್ಯಾರೋ ಕಡೆಯಿಂದ, ಪ್ರತಿಯೊಂದು ಮಾಹಿತಿ. ಇದೊಂದು ಜಸ್ಟ್ ಒಂದು ಜನರಲ್ ಲವ್ ರೀಡಿಂಗ್ ಆಗಿರುತ್ತೆ ಅಂತ ಹೇಳ್ಬೋದು. ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಗೈಸ್, ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಬೆಲ್ ಐಕಾನ್ ಪ್ರೆಸ್ ಮಾಡೋದು ಯಾವುದೇ ಕಾರಣಕ್ಕೂ ಮರಿಬೇಡಿ. ಆ್ಯಂಡ್ ಈ ಒಂದು ರೀಡಿಂಗಲ್ಲಿ ಟೈಮ್ಲೆಸ್ ರೀಡಿಂಗ್ ಆಗಿರುತ್ತೆ ಅಂತ ಹೇಳ್ತಾ ಇಲ್ಲಿ ನಾನು ಟೂ ಟವರ್ ಕ್ರಿಸ್ಟಲ್ಸ್ನ ಕೊಟ್ಟಿದ್ದೀನಿ. ಸೊ ಫಸ್ಟ್ ಕ್ರಿಸ್ಟಲ್ ಬಂದು it is rose quartz and second crystal ಬಂದು ಬ್ಲ್ಯಾಕ್ ಟರ್ಮಲಿನ್. ಇವೆರಡು ಕ್ರಿಸ್ಟಲ್ ಅಲ್ಲಿ ಯಾವ ಕ್ರಿಸ್ಟಲ್ ನಮಗೆ ಅಟ್ರಾಕ್ಟ್ ಆಗ್ತಾ ಇದೆ ಆ ಕ್ರಿಸ್ಟಲ್ನ ನೀವು ಚೂಸ್ ಮಾಡ್ಕೊಳ್ಳಿ. I think ಇವಾಗ ನೀವು ಚೂಸ್ ಮಾಡ್ಕೊಂಡಿದ್ದೀರಾ ಅನ್ಕೊಳ್ತೀನಿ. ಚೂಸ್ ಮಾಡದೇ ಇರೋರು ವಿಡಿಯೋನ ಪಾಸ್ ಮಾಡಿಯೂ ಸಹ ಚೂಸ್ ಮಾಡ್ಕೊಳ್ಬೋದು ಅಂತ ಹೇಳ್ತಾ, ಸೊ ಎಸ್ ಗೈಸ್, ಇವಾಗ ರೀಡಿಂಗ್ನ ಸ್ಟಾರ್ಟ್ ಮಾಡಿ. ಓಕೆ ಗೈಸ್, ಯಾರೆಲ್ಲ ರೋಸ್ ಕಾರ್ಡ್ಸ್ನ ಚೂಸ್ ಮಾಡ್ಕೊಂಡಿದ್ದೀರಾ, ಸೊ ಇವಾಗ ನೋಡೋಣ ನಿಮ್ಮ ಮುಂದೆ ಬರುವಂತ ದಿನಗಳಲ್ಲಿ ನಿಮ್ಮ ಕನೆಕ್ಷನ್ ಅಲ್ಲಿ ಆಗುವಂತಹ ಬದಲಾವಣೆಗಳೇನು, ನಿಮ್ಮ ವ್ಯಕ್ತಿ ನಿಮ್ಮ ಬಗ್ಗೆ ಏನು ಆಕ್ಷನ್ ತಗೊಳ್ತಾರೆ, ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಾರೆ, ಟ್ಯಾರೋ ಗೈಡೆನ್ಸ್ ಏನು, ಪ್ರತಿಯೊಂದನ್ನು ಕೂಡ ಇವಾಗ ತಿಳ್ಕೊಳ್ಳೋಣ. So let's begin. Okay, so bottom of the card ನನಗೆ ಟೆನ್ ಆಫ್ ಸೋರ್ಡ್ಸ್ ಇದೆ. Sorry guys. Okay, so first ಪೈಲ್ನ ಯಾರು ಚೂಸ್ ಮಾಡ್ಕೊಂಡಿದ್ದೀರಾ, ಇಲ್ಲಿ we have ten of swords, five of wands, three of wands, justice, star card, moon, death, eight of wands, page of swords, six of swords. ಅದರ ಜೊತೆಗೆ we have lovers card. So guys, ನನಗೆ ಈ ಎಲ್ಲ ಕಾರ್ಡ್ಸ್ ಪ್ರಕಾರ ಏನು ಇಂಟೆನ್ಷನ್ ಬರ್ತಾ ಇದೆ, ಸೊ ಮೊದಲಿಗೆ ಮುಂದೆ ಬರುವಂಥ ದಿನಗಳಲ್ಲಿ ನಿಮ್ಮ ಕನೆಕ್ಷನ್ಗೆ ಏನು ಗೈಡೆನ್ಸ್ ಇದೆ ಅನ್ನೋದಾದರೆ, I think ತುಂಬ ತಾಳ್ಮೆಯಿಂದ ಇರಬೇಕು, ಪೇಷನ್ಸಿಂದ ಇರಬೇಕು, ಪಾಸಿಟಿವ್ ಆಗಿರಬೇಕು, ನಿಮ್ಮನ್ನ ನೀವು ಬಿಲೀವ್ ಮಾಡಬೇಕು, ನಿಮ್ಮ ವ್ಯಕ್ತಿನೂ ಕೂಡ ನೀವು ಬಿಲೀವ್ ಮಾಡಬೇಕು. I think ಇಲ್ಲಿ ಎಲ್ಲೋ ಒಂದು ಕಡೆ ಮುಂದೆ ಬರುವಂಥ ದಿನಗಳಲ್ಲಿ ನಿಮ್ಮ ಒಂದು ಕನೆಕ್ಷನಲ್ಲಿ ಸಿಚುಯೇಷನ್ ನಿಮ್ಮ ಅಗೇನ್ಸ್ಟ್ ಹೋಗಬಹುದು ಅಂತ ಹೇಳ್ತೀನಿ. I think ನಿಮ್ಮ ಕನೆಕ್ಷನ್ಗೆ ಡಿಸ್ಟರ್ಬ್ ಮಾಡೋದಕ್ಕೆ ಥರ್ಡ್ ಪಾರ್ಟಿ ಸಿಚುಯೇಷನ್ ಇನ್ವಾಲ್ವ್ ಆಗಬಹುದು. ಥರ್ಡ್ ಪಾರ್ಟಿ ಸಿಚುಯೇಷನ್ ಯಾರು ಬೇಕಾದ್ರೂ ಆಗಿರ್ಬೋದು, ಏನ್ ಬೇಕಾದ್ರೂ ಆಗಿರ್ಬೋದು. ನಾನಿಲ್ಲಿ ಮೇನ್ಲಿ ಏನ್ ಹೇಳ್ತೀನಿ ಅಂತಂದ್ರೆ, ನಿಮ್ಮ ವ್ಯಕ್ತಿಯ ಜೀವನದಲ್ಲಿ ತುಂಬಾನೇ ಪ್ರಾಬ್ಲಮ್ಸ್ ಇದೆ, ಸ್ಟ್ರಗಲ್ ಇದೆ, ಬರ್ಡನ್ ಇದೆ. And in the same way ಅವರು ನಿಮಗೆ ಮುಂದೆ ಬರುವಂತ ದಿನಗಳಲ್ಲಿ ನಿಮಗೆ ಸರಿಯಾಗಿ ಕಮಿಟ್ಮೆಂಟ್ ಕೊಡದೇ ಇರ್ಬೋದು, ನಿಮ್ಮ ಜೊತೆಗೆ ಸರಿಯಾಗಿ ಮಾತಾಡದೇ ಇರ್ಬೋದು. ಯಾಕಂತ ಅಂದ್ರೆ ಅವರು ಅವರ ಕರಿಯರ್ ಲೈಫಲ್ಲಿ ಇವಾಗ ಫೋಕಸ್ ಮಾಡ್ತಾ ಇರೋದ್ರಿಂದ, ಕೆಲಸ ಕಾರ್ಯಗಳಲ್ಲಿ ಫೋಕಸ್ ಮಾಡ್ತಾ ಇರೋದ್ರಿಂದ ನಿಮ್ಮಿಬ್ರ ಮಧ್ಯ ಕೆಲವೊಂದು ಸತಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಆಗ್ಬೋದು. ಅಂದ್ರೆ ಮುಂದೆ ಬರುವಂತ ದಿನಗಳಲ್ಲಿ ನಿಮ್ಮಿಬ್ರ ಮಧ್ಯ ಕೆಲಸ ಕಾರ್ಯಗಳು ಹೆಚ್ಚಾಗ್ತಾ ಬರುತ್ತೆ. ಅದರ ಜೊತೆಗೆ ನಿಮ್ಮಿಬ್ರ ಮಧ್ಯೆ ನಿಮಗೆ ಅಂತ ಟೈಮ್ ಸ್ಪೆಂಡ್ ಮಾಡೋದಕ್ಕೆ ಸಮಯ ಸಿಗದೇ ಇರ್ಬೋದು. ನಿಮ್ಮ ಈ ಒಂದು ಕನೆಕ್ಷನ್ಗೆ there is a third party situation involvement ಅಂತ ನಾನು ಹೇಳ್ತಾ ಇದ್ದೀನಿ. ಯಾಕಂತಂದ್ರೆ ಫೈವ್ ಆಫ್ ವ್ಯಾಂಡ್ಸ್ ಇದೆ. ಎಲ್ಲೋ ಒಂದು ಕಡೆ ನಿಮ್ಮ ಸುತ್ತಮುತ್ತ ಇರುವಂತಹ ಕೆಲವೊಂದು ಜನಗಳಿಂದ ನಿಮಗೆ ತೊಂದರೆಗಳಾಗ್ಬೋದು ನಿಮ್ಮ ಕನೆಕ್ಷನ್ ಅಲ್ಲಿ. I think ನಿಮ್ಮಿಬ್ರ ಮಧ್ಯ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಸೃಷ್ಟಿ ಆಗಬಹುದು, ಮಾತುಕತೆ ಆಗ್ಬೋದು, ಜಗಳ ಆಗ್ಬೋದು, ಆರ್ಗ್ಯುಮೆಂಟ್ಸ್ ಆಗ್ಬೋದು, ಇದೆಲ್ಲಾನು ಕೂಡ ಆಗುತ್ತೆ ಅಂತಾನೆ ನನಗೆ ಕಾಣಿಸ್ತಾ ಇದೆ. ಸೊ ಇದೆಲ್ಲ ಆಗ್ಬಾರ್ದು, ತಡಿಬೇಕು ಅಂತ ಅಂದ್ರೆ ನೀವು ಪೇಷನ್ಸ್ ಇಂದ ಇರ್ಬೇಕು, ತಾಳ್ಮೆಯಿಂದ ಇರ್ಬೇಕು, ಯಾವ್ದಕ್ಕೂ ಜಾಸ್ತಿ ರಿಯಾಕ್ಟ್ ಮಾಡೋದಿಕ್ ಹೋಗ್ಬಾರ್ದು. ರೆಸ್ಪಾಂಡ್ ನ ಹೇಗೆ ಮಾಡೋದು ಅನ್ನೋದನ್ನ ನೀವಿಲ್ಲಿ ತಿಳ್ಕೊಳ್ಬೇಕು. ಸೊ ಈ ಒಂದು ಮುಂದೆ ಬರುವಂತ ದಿನಗಳಲ್ಲಿ ನಿಮ್ಗೆ ತುಂಬಾನೇ ಚಾಲೆಂಜಿಂಗ್ ಇದೆ. ನಿಮ್ಮ ರಿಲೇಶನ್ಶಿಪ್ ಅಲ್ಲಿ ತುಂಬಾನೇ ಚಾಲೆಂಜಿಂಗ್ ಇದೆ, ಚಾಲೆಂಜಿಂಗ್ ಬರುತ್ತೆ, ರಿಸ್ಕ್ ನ ತಗೊಳ್ಬೇಕಾಗತ್ತೆ. ಸೊ ಇಲ್ಲಿ ನಿಮ್ಮ ವ್ಯಕ್ತಿನೂ ಕೂಡ ಎಲ್ಲೋ ಒಂದು ಕಡೆ ಅವರು ಬ್ಯುಸಿ ಆಗಿರ್ತಾರೆ. ಸೊ ನಿಮಗೆ ಅವರು ಬೇಕಾದಾಗೆಲ್ಲ ಅವರು ನಿಮ್ ಜೊತೆಗೆ ಸರಿಯಾಗಿ ನಿಮ್ಗೆ ಮಾತಾಡೋದಿಕ್ಕಾಗಲ್ಲ, ಮೀಟ್ ಮಾಡೋದಿಕ್ಕಾಗಲ್ಲ. ಸೊ ಅವರು ನಿಮ್ಮನ್ನ ಕೆಲವೊಂದು ಸತಿ I think ನಿಮ್ಮ ವ್ಯಕ್ತಿ ಈಗಲೂ ಕೂಡ ಬ್ಯುಸಿ ಇದ್ದಾರೆ, ಬಟ್ ಮುಂದೆ ಬರುವಂತ ದಿನಗಳಲ್ಲಿ ಇನ್ನೂ ಅವರ ಕೆಲಸ ಕಾರ್ಯಗಳು ಹೆಚ್ಚಾಗ್ತಾ ಬರುತ್ತೆ. ಸೊ ಇವಾಗ ಅವರ ಲೈಫಲ್ಲೂ ಪ್ರಾಬ್ಲಮ್ಸ್ ಇರೋದ್ರಿಂದ, ಅವರು ಕೂಡ ಫಿನಾನ್ಷಿಯಲಿ ಬರ್ಡನ್ ಅಲ್ಲಿ ಇರೋದ್ರಿಂದ ಅವರು ಕೂಡ ತುಂಬಾನೇ ಕೆಲಸ ಮಾಡ್ಬೇಕಾಗತ್ತೆ, ಅರ್ನ್ ಮಾಡ್ಬೇಕಾಗತ್ತೆ, ಸೇವಿಂಗ್ಸ್ ಮಾಡ್ಬೇಕಾಗತ್ತೆ. ಇದರಲ್ಲಿ ಅವರು ಬ್ಯುಸಿ ಆಗಿರ್ತಾರೆ. ಸೊ ಈ ಒಂದು ಮಧ್ಯ ನಿಮ್ಮ ಇಬ್ಬರ ಕನೆಕ್ಷನ್ ಅಲ್ಲಿ ಗೈಡೆನ್ಸ್ ಬಂದು ತಾಳ್ಮೆ. ಸೊ ತುಂಬಾ ತಾಳ್ಮೆಯಿಂದ ಇರಬೇಕು, ಜಾಸ್ತಿ ಯಾವ್ದಕ್ಕೂ ರಿಯಾಕ್ಟ್ ಮಾಡೋದಕ್ಕೆ ಹೋಗ್ಬಾರ್ದು, ರೆಸ್ಪಾಂಡ್ ನ ಮಾಡೋದನ್ನ ಕಲಿಬೇಕು. ಅದನ್ನು ಕೂಡ ಜಾಸ್ತಿ ಕ್ವಿಕ್ ಆಗಿ ರೆಸ್ಪಾಂಡ್ ಮಾಡೋದಕ್ಕೆ ಹೋಗ್ಬಿಡಿ, ತಾಳ್ಮೆಯಿಂದ ಅನಲೈಸ್ ಮಾಡಿ. ಸೊ ಇದು ಕರೆಕ್ಟಾ, ಇದು ಸರಿನಾ ಅಂತ ಅಂದ್ರೆ ಬ್ಯಾಲೆನ್ಸ್ ಮಾಡ್ಕೊಂಡು, ಸೊ ತಲೆಗೆ ಹಾಕೊಂಡು ನೀವು ಅದನ್ನ ನಿಮ್ಮ ವ್ಯಕ್ತಿ ಜೊತೆಗೆ ರಿಯಾಕ್ಟ್ ರೆಸ್ಪಾನ್ಸ್ ನ ಮಾಡ್ಬೇಕಾಗತ್ತೆ. ಸೊ I think ದೇವರ ಆಶೀರ್ವಾದ, ದೇವರ ಬ್ಲೆಸ್ಸಿಂಗ್ಸ್ ನಿಮ್ಗೆ ಖಂಡಿತ ಇರುತ್ತೆ. ಸೊ ಎಲ್ಲಿ ಜಾಸ್ತಿ ಜಗಳ ಇರುತ್ತೆ ಅಲ್ಲಿ ಪ್ರೀತಿ ಇರುತ್ತೆ, ಎಲ್ಲಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಇರುತ್ತೆ ಅಲ್ಲಿ ಯಾವಾಗ್ಲೂ ಕೂಡ ಹೊಂದಾಣಿಕೆ ಅನ್ನೋದು ಖಂಡಿತ ಇರುತ್ತೆ. ಬಟ್ ಅದನ್ನ ನಾವು ಆ ಒಂದು ಸಮಯಕ್ಕೆ ನಾವು ನಮ್ಮ ಒಂದು ಕೋಪಕ್ಕೆ ಕೈ ಕೊಡಬಾರ್ದು ಅಂತ ನಾನು ಹೇಳ್ತೀನಿ. ಸೊ ಡೆಫಿನೆಟ್ಲಿ ನಿಮ್ಮ ವ್ಯಕ್ತಿ ಮುಂದೆ ಬರುವಂತ ದಿನಗಳಲ್ಲಿ ಅವ್ರ ಕೆಲಸ ಕಾರ್ಯಗಳೆಲ್ಲ ಖಂಡಿತ ಅವ್ರು ಫುಲ್ಫಿಲ್ ಮಾಡಿ ಅವರು ನಿಮ್ಮ ಲೈಫಲ್ಲಿ ಖಂಡಿತ ನಿಮ್ಗೆ ಮೊದ್ಲಿನ ತರ ಕಮಿಟ್ಮೆಂಟ್ ನ ಕೊಡ್ತಾರೆ, ಅವರು ನಿಮ್ಗೆ ಅಂತ ಟೈಮ್ ಕೊಡ್ತಾರೆ. ಸೊ ಜಸ್ಟಿಸ್ ಬರ್ತಾ ಇದೆ. I am strongly feeling that ಎಲ್ಲೋ ಒಂದು ಕಡೆ ನಿಮ್ಮ ವ್ಯಕ್ತಿಯ ಲೈಫಲ್ಲಿ ಸೊ ಲೀಗಲ್ ಇಶ್ಯೂಸ್ ಆಗ್ತಾ ಇರ್ಬೋದು, ಅವರ ಒಂದು ಪ್ರಾಪರ್ಟಿಗೆ I think something it is there, some court ಕಚೇರಿ ಅನ್ನೋದೆಲ್ಲ ಹೋರಾಟ ಮಾಡ್ತಾ ಇದ್ದಾರೆ, ಅದರಲ್ಲಿ ಅವ್ರಿಗೆ ಗೆಲುವು ಸಿಗುತ್ತೆ. ಸೊ I think ಈ ಒಂದು ಕನೆಕ್ಷನ್ ಅಲ್ಲಿ there is a transformation. ಮುಂದೆ ಬರುವಂಥ ದಿನಗಳಲ್ಲಿ there is a transformation. So ಏನೇ ಬದಲಾವಣೆಗಳು ನಿಮ್ಮ ಕನೆಕ್ಷನ್ ಅಲ್ಲಿ ಆಗ್ತಾ ಇದೆ ಅಂತ ಅಂದ್ರೆ ಅದು ನಿಮ್ಮ ಫ್ಯೂಚರ್ಗೆ ಒಳ್ಳೇದೇ ಆಗತ್ತೆ ಅಂತ ಹೇಳ್ಬೋದು. ಸೊ ಈ ಒಂದು ಮುಂದೆ ಬರುವಂತ ದಿನಗಳಲ್ಲಿ ನಿಮ್ಮಿಬ್ಬರ ಮಧ್ಯೆ ಸಾಕಷ್ಟು ಜಗಳ ಆಗ್ಬೋದು, ಆರ್ಗ್ಯುಮೆಂಟ್ಸ್ ಆಗ್ಬೋದು, ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಆಗ್ಬೋದು, ಥರ್ಡ್ ಪಾರ್ಟಿ ಸಿಚುಯೇಷನ್ ಇನ್ವಾಲ್ವ್ಮೆಂಟ್ ಆಗ್ಬೋದು. ಬಟ್ ಪಾಸಿಟಿವ್ ಆಗಿರಿ, ಬಿಲೀವ್ ಮಾಡಿ, ಟ್ರಸ್ಟ್ this process ಅಂತ ಹೇಳ್ತೀನಿ. ಟ್ರಸ್ಟ್ ಮಾಡಿ, ಬಿಲೀವ್ ಮಾಡಿ, ಭರವಸೆ ಇಟ್ಕೊಳ್ಳಿ, ನಂಬಿಕೆ ಇಟ್ಕೊಳ್ಳಿ. ಸೊ ಪಾಸಿಟಿವ್ ಆಗಿರಿ, ಜಾಸ್ತಿ ಕುಗ್ಗಕ್ ಹೋಗ್ಬಿಡಿ, ಕಾಮ್ ಆಗಿರಿ, ಕಂಪೋಸ್ ಆಗಿರಿ ಅಂತಾನೆ ನಂಗೆ ಗೈಡೆನ್ಸ್ ಬರ್ತಾ ಇದೆ. ಸೊ ಮಾತಾಡುವಾಗ ನಿಮ್ಮ ಮಾತಿನ ಮೇಲೆ ಹಿಡಿತಾ ಇರ್ಲಿ. I think ನಿಮ್ಗೆ ತುಂಬಾ ಬೇಗ ಕೋಪ ಬಂದ್ಬಿಡುತ್ತೆ, you are so short temper ಅಂತ ನಾನು ಹೇಳ್ಬೋದು. ಸೊ ಆ ಒಂದು ಸಮಯದಲ್ಲಿ ಸಿಚುಯೇಷನ್ಗೆ ವಿರುದ್ಧವಾಗಿ ಹೋಗಿ ನೀವು ಏನೇನು ಕೂಡ ಮಾತಾಡಕ್ ಹೋಗ್ಬಿಡಿ. I think ನಿಮ್ಗೆ ಕಮ್ಯುನಿಕೇಶನ್ ಎಲ್ಲೋ ಒಂದು ಕಡೆ ಆರ್ಗ್ಯುಮೆಂಟ್ಸ್ಗೆ ತಿರುಗುವಾಗ I think ನಿಮ್ಮ ಆಡೋ ಮಾತುಗಳು ನಿಮ್ಮ ವ್ಯಕ್ತಿಗೆ ಹರ್ಟ್ ಆಗ್ಬೋದು, ಅವ್ರು ಆಡೋ ಮಾತುಗಳೆಲ್ಲ ನಿಮ್ಗೆ ಹರ್ಟ್ ಆಗ್ಬೋದು. ಸೊ I think ನೀವು ಪಾಸಿಟಿವ್ ಆಗಿರ್ಬೇಕಾಗುತ್ತೆ. It is all round ನನಗೆ ಗೈಡೆನ್ಸ್ ಏನು ಬರ್ತದೆ, it is all about positive. So lovers ಇದೆ. ಸೊ ಲವರ್ಸ್ ಇದೆ ಅಂತ ಅಂದ್ರೆ obviously there will be a physical attraction, affection, romance, happiness, love, care, ಜಗಳ, ಕೋಪ, ಮನಸ್ತಾಪ ಎಲ್ಲಾನು ಇದ್ರೂ ಕೂಡ ನಿಮ್ಮ ವ್ಯಕ್ತಿ ನಿಮ್ಮನ್ನ ಚೂಸ್ ಮಾಡ್ತಾರೆ, ನಿಮ್ಮನ್ನ ಚೇಸ್ ಮಾಡ್ತಾರೆ. ಸೊ ಯಾವಾಗ್ಲೂ ಕೂಡ ಅವರು ನಿಮ್ಮ ಜೊತೆಗೆ ಇರ್ತಾರೆ, ಎಲ್ಲೂ ಹೋಗೋದಿಲ್ಲ. ಬಟ್ ಮುಂದೆ ಬರುವಂತ ದಿನಗಳಲ್ಲಿ ನಿಮ್ಮ ಸಿಚುಯೇಷನ್, ನಿಮ್ಮ ಕನೆಕ್ಷನ್ ಅಲ್ಲಿ ಕೆಲವೊಂದು ಸತಿ ನಿಮ್ಮ ವಿರುದ್ಧವಾಗಿ ಎದುರಾದ್ರೂ ಕೂಡ ನಿಮ್ಮ ವ್ಯಕ್ತಿ ನಿಮ್ಮ ಜೊತೆಗೆ ಇರ್ತಾರೆ. ಬಟ್ ಅವರು ನಿಮ್ಮ ಸಪೋರ್ಟಿವ್ ಆಗಿರ್ಬೇಕು ಅಥವಾ ನಿಮ್ಮ ಜೊತೆನೆ ಇರಬೇಕು ಅಂದ್ರೆ I think ನೀವು ಆಡುವಂಥ ಕೆಲವೊಂದು ಮಾತುಗಳ ಮೇಲೆ ನಿಗಾ ಹಿಡಿದು ಪಾಸಿಟಿವ್ ಆಗಿದ್ದು ಬಿಲೀವ್ ಮಾಡಿ ನಿಮ್ಮ ವ್ಯಕ್ತಿನ ನೀವು ಬಿಲೀವ್ ಮಾಡಿದ್ದೇ ಆದ್ರೆ definitely it is going to be victory. So star ಇದೆ, there is an opportunity, there is an abundance, there is a I think ನೀವು ಸೆಲ್ಫ್ ಲವ್ನ ಮಾಡಬೇಕು, ಸೆಲ್ಫ್ ರೆಸ್ಪೆಕ್ಟ್ನ ಮಾಡೋದನ್ನ ಕಲಿಬೇಕು. ಎಲ್ಲೋ ಒಂದು ಕಡೆ ನಿಮ್ಮ ವ್ಯಕ್ತಿ ಮೇಲೆ ಜಾಸ್ತಿ ಫೋಕಸ್ ಮಾಡ್ತಾ ಮಾಡ್ತಾ ನಿಮ್ಮ ಲೈಫ್ ಮೇಲೆ ನೀವು ಮರೀತಾ ಇದ್ದೀರಾ, ನಿಮ್ಮ ವೇ ಏನು, ನಿಮ್ಮ ಪರ್ಪಸ್ ಏನು ಅನ್ನೋ ಮರೀತಾ ಇದ್ದೀರಾ. I think ಅದೆಲ್ಲಾನು ಕೂಡ ಈ ಒಂದು ಮುಂದೆ ಬರುವಂಥ ದಿನಗಳಲ್ಲಿ ನೀವು ಮಾಡಿ ಫಾಲೋ ಮಾಡಿ ಅಂತ ಹೇಳ್ತಾ, so this is what it is a guidance. There will be a huge love, affection ಎಲ್ಲಾನು ಇರುತ್ತೆ, ಅದ್ರ ಜೊತೆಗೆ ಮನಸ್ತಾಪಗಳು ಆಗತ್ತೆ. ಸೊ ಕಮ್ಯುನಿಕೇಶನ್ ಮಾಡುವಾಗ ನಿಮ್ಮ ವ್ಯಕ್ತಿ ಜೊತೆಗೆ ಸ್ವಲ್ಪ ಎಚ್ಚರಿಕೆನ ವಹಿಸಿ ಅಂತ ಹೇಳ್ತಾ thank you so much guys. Okay guys, ಯಾರೆಲ್ಲ ಬ್ಲ್ಯಾಕ್ ಟರ್ಮಲಿನ ಚೂಸ್ ಮಾಡ್ಕೊಂಡಿದ್ರ, ಸೊ ಇವಾಗ ನೋಡೋಣ ಮುಂದೆ ಬರುವಂತ ದಿನಗಳಲ್ಲಿ ನಿಮ್ಮ ಕನೆಕ್ಷನ್ಗೆ ಗೈಡೆನ್ಸ್ ಏನ್ ಬರ್ತಾ ಇದೆ ಅಂಡ್ ಮುಂದೆ ಬರುವಂತ ದಿನಗಳಲ್ಲಿ ಸೊ ನಿಮ್ಮ ವ್ಯಕ್ತಿ ನಿಮ್ಮ ಮೇಲೆ ಯಾವ ಒಂದು ಆಕ್ಷನ್ನ ತಗೊಳ್ತಾ ಇದ್ದಾರೆ, ಸೊ ಪ್ರತಿಯೊಂದು ಮಾಹಿತಿನ ಇಲ್ಲಿ ತಿಳ್ಕೊಳ್ಳೋಣ. So let's begin. So ಏನೆಲ್ಲ ಬದಲಾವಣೆಗಳಾಗತ್ತೆ ಪ್ರತಿಯೊಂದನ್ನು ಕೂಡ ಇಲ್ಲಿ ತಿಳ್ಕೊಳ್ಳೋಣ.
Okay. So bottom of the card I have King of Wands. So guys, ಯಾರೆಲ್ಲ ಸೆಕೆಂಡ್ ಪೈಲ್ನ ಇಲ್ಲಿ ಚೂಸ್ ಮಾಡಿದ್ದೀರಾ, I have King of Wands, Temperance, okay, <laughs> Four of Wands, Three of Pentacles and Six of Pentacles, Seven of Cups, Eight of Swords, 10, Nine of Wands, Seven of Swords and Ten of Wands, Eight of Cups, Knight of Swords and ಅದ್ರ ಜೊತೆಗೆ we have Knight of Cups. So guys, ನನಗೆ ಎಲ್ಲ ಕಾರ್ಡ್ಸ್ ಪ್ರಕಾರ ಏನು ಇಂಟೆನ್ಷನ್ ಬರ್ತಾ ಇದೆ ಅಂದರೆ, ಮುಂದೆ ಬರುವಂಥ ದಿನಗಳಲ್ಲಿ there is something surprise ಅಂತ ನಾನು ಹೇಳ್ಬೋದು ನಿಮ್ಮ ವ್ಯಕ್ತಿ ಕಡೆಯಿಂದ. So because I have Four of Wands, ಈ ಫೋರ್ ಆಫ್ ವ್ಯಾಂಡ್ಸ್ ನೋಡಿದಾಗ I feel ಎಲ್ಲೋ ಒಂದು ಕಡೆ ಮುಂದೆ ಬರುವಂಥ ದಿನಗಳಲ್ಲಿ ಅಥವಾ ಈ ನೆಕ್ಸ್ಟ್ ಏನಿವಾಗ ಮಾರ್ಚ್ ಇದೆ, ಆ ಮಾರ್ಚ್ ಮಿಡಲಲ್ಲೋ ಅಥವಾ ಫಸ್ಟ್ ವೀಕಲ್ಲೋ ಸೆಕೆಂಡ್ ವೀಕಲ್ಲೋ ಅಥವಾ ಈ ಒಂದು ವೀಕ್ ಈ ಒಂದು ಮಂತಲ್ಲೋ ಯಾರ್ದೋ ಒಬ್ರದ್ದು ಬರ್ತ್ಡೇ ಇರ್ಬೋದು. ಸೊ ನಿಮ್ಮ ವ್ಯಕ್ತಿದ್ದು ಬರ್ತ್ಡೇ ಇರ್ಬೋದು ಅಥವಾ ನಿಮ್ದು ಇರ್ಬೋದು, ಅಥವಾ ಬರ್ತ್ಡೇಸ್ ಏನೂ ಇಲ್ಲ ಅಂತಂದ್ರೂ ಕೂಡ there will be a celebration ಅಂತ ಕಾಣಿಸ್ತಾ ಇದೆ. ಸೊ ನಿಮ್ಮ ವ್ಯಕ್ತಿ ನಿಮ್ಮ ಜೊತೆಗೆ ಸೆಲೆಬ್ರೇಟ್ ಮಾಡ್ತಾರೆ ಅವರ ದಿನವನ್ನ. I think celebration in the sense, I think ನಿಮ್ಮ ವ್ಯಕ್ತಿ ತುಂಬಾ ದಿನಗಳಾದ ಮೇಲೆ ನಿಮ್ಮನ್ನ ಭೇಟಿ ಮಾಡೋದಕ್ಕೆ ಬರ್ತಾ ಇದ್ದಾರೆ, ನಿಮ್ಮನ್ನ ಮೀಟ್ ಮಾಡೋದಕ್ಕೆ ಬರ್ತಾ ಇದ್ದಾರೆ, ಟೈಮ್ ಸ್ಪೆಂಡ್ ಮಾಡೋದಕ್ಕೆ ಬರ್ತಾ ಇದ್ದಾರೆ. I think there is a travelling energy because ಇಲ್ಲಿ ನನಗೆ Knight of Cups, Knight of Swords ಇದೆಲ್ಲನೂ ಕೂಡ ನನಗೆ ಟ್ರಾವೆಲಿಂಗ್ನ ತೋರಿಸ್ತಾ ಇದೆ. ಸೊ ಮುಂದೆ ಬರುವಂಥ ದಿನಗಳಲ್ಲಿ ನಿಮಗೋಸ್ಕರ ಎಫರ್ಟ್ಸ್ನ ಹಾಕಿ ನಿಮ್ಮನ್ನ ಭೇಟಿ ಮಾಡುವಂಥ ಪ್ರಯತ್ನಗಳನ್ನ ಪಡ್ತಾರೆ, ಮೀಟ್ ಮಾಡ್ತಾರೆ, ಟೈಮ್ ಸ್ಪೆಂಡ್ ಮಾಡ್ತಾರೆ, ಸೆಲೆಬ್ರೇಟ್ ಮಾಡ್ತಾರೆ, ನಿಮಗೆ ಖುಷಿ ಆಗೋ ರೀತಿನಲ್ಲಿ ನೋಡ್ಕೊಳ್ತಾರೆ. ಸೊ I think ನಿಮ್ಮ ವ್ಯಕ್ತಿ ನಿಮ್ಮನ್ನ, I think there will be a huge romance ಅಂತ ಕಾಣಿಸ್ತಾ ಇದೆ. Romance in the sense it is always an happiness. So ಖುಷಿಯಿಂದ ನೀವಿರ್ತೀರಾ, ಹ್ಯಾಪಿನೆಸ್ನ ನಾನು ನೋಡ್ತಾ ಇದ್ದೀನಿ. ಸೊ ನಿಮಗೆ ಅಂತ ಟೈಮ್ ಕೊಡ್ತಾರೆ, ನಿಮಗೆ ಅಂತ ಟೈಮ್ ಸ್ಪೆಂಡ್ ಮಾಡ್ತಾರೆ. ಸೊ ತುಂಬಾನೇ ಡಿಸ್ಕಸ್ ಮಾಡ್ತಾರೆ ನಿಮ್ಮ ಹತ್ರ. ಆ್ಯಂಡ್ ಎಲ್ಲೋ ಒಂದು ಕಡೆ this person feels alone. So ಇವಾಗ ನೀವು ಅವರ ಲೈಫಲ್ಲಿ ಇದ್ದೀರಾ, ಬಟ್ ಸ್ಟಿಲ್ ಈ ಒಂದು ವ್ಯಕ್ತಿ ಎಲೋನ್ ಆಗಿ ಫೀಲ್ ಮಾಡ್ತಾರೆ because ನೀವು ದೂರ ದೂರ ಇದ್ದೀರಾ. I think ನೀವು ತುಂಬ ನಿಯರರ್ ಇಲ್ಲ. ಸೊ ನಿಮ್ಮ ಮನೆ ಬೇರೆ, ಅವರ ಮನೆ ಬೇರೆ. I think ತುಂಬ ದೂರ ದೂರ ಇದ್ದೀರಾ, ಒಂದು 30 to 40 kilometers ದೂರ ಇದ್ದೀರಾ. ಸೊ ನಿಮ್ಮ ವ್ಯಕ್ತಿಗೆ ಏಕಾಂಗಿ ಆಗ್ತಾ ಇದ್ದಾರೆ, ಲೋನ್ ಆಗ್ತಾ ಇದ್ದಾರೆ, ಡಿಪ್ರೆಷನ್ಗೆ ಬರ್ತಾ ಇದ್ದಾರೆ because ಅವರ ಜೀವನದಲ್ಲಿ I think ಅವರ ಲೈಫಲ್ಲಿ this person is elder than you. So ತುಂಬಾನೇ ದೊಡ್ಡವರಿದ್ದಾರೆ, ಒಂದು 10-12 ವರ್ಷ ದೊಡ್ಡವರಿದ್ದಾರೆ, ನೀವು ತುಂಬ ಚಿಕ್ಕವರಿದ್ದೀರಾ. ಸೊ ಅವರ ಏಜ್ಗೆ ಅವ್ರಿಗೆ ಏನು ಫೀಲ್ ಆಗ್ತಾ ಇದೆ ಅಂತಂದ್ರೆ, I need to get marry. So ನಾನು ನನ್ನ ವ್ಯಕ್ತಿನ ಆದಷ್ಟು ಬೇಗ ಮದುವೆ ಮಾಡ್ಕೊಳ್ಬೇಕು, ಆದಷ್ಟು ಬೇಗ ನನ್ನ ಜೊತೆಗೆ ನಾನು ಅವ್ರ ಜೊತೆಗೆ ಫ್ಯಾಮ್ಲಿ ಮಾಡ್ಕೊಳ್ಬೇಕು ಅಂತ ಅವರು ಯೋಚನೆ ಮಾಡ್ತಾ ಇದ್ದಾರೆ. ಸೊ ಮುಂದೆ ಬರುವಂಥ ದಿನಗಳಲ್ಲಿ there will be a family planning ಅಂತ ನಾನು ಹೇಳ್ತೀನಿ. ಸೊ ಫ್ಯಾಮ್ಲಿ ಮಾಡ್ಕೊಳ್ಳೋದಕ್ಕೆ, ನಿಮ್ಮನ್ನ ಮದುವೆ ಮಾಡ್ಕೊಳ್ಳೋದಕ್ಕೆ ಎಲ್ಲಾನು ತಯಾರಿ ಮಾಡ್ಕೊಳ್ಬೋದು ಅಂತಲೇ ನಾನು ಹೇಳ್ತಾ ಇದ್ದೀನಿ. So there will be a marriage commitment in between you. So ನಿಮ್ಮ ವ್ಯಕ್ತಿ ನಿಮಗೆ ಒಂದು ಸಾಲಿಡ್ ಕಮಿಟ್ಮೆಂಟ್ ಕೊಡ್ತಾರೆ, ಮದುವೆ ಕಮಿಟ್ಮೆಂಟ್ ಕೊಡ್ತಾರೆ. ಸೊ ಈ ಒಂದು ವ್ಯಕ್ತಿಗೆ ಸಾಕಾಗಿದೆ ಅವರ ಒಂಟಿ ಜೀವನ, ಬ್ಯಾಚುಲರೇಟ್ ಜೀವನ ಸಾಕಾಗಿದೆ. This person needs to enter, ಒಂದು ಸಂಸಾರಕ್ಕೆ ಎಂಟರ್ ಆಗಬೇಕು ಅಂತ. So there is something fight. ಎಲ್ಲೋ ಒಂದು ಕಡೆ ಅವ್ರ ಮನೆಯವರು ಅಪೋಸ್ ಮಾಡ್ತಾ ಇರ್ಬೋದು, ನಿಮ್ಮ ಕ್ಯಾಸ್ಟೇ ಬೇರೆ ಇದ್ದಾರೆ, ಅವರೇ ಕ್ಯಾಸ್ಟ್ ಬೇರೆ ಇದ್ದಾರೆ. ಸೊ ನಿಮ್ಮ ಒಂದು ಪ್ರೀತಿಯ ಮಧ್ಯೆ there is a third party situation. Third party situation in the sense there will be a family. So family members ನಿಮ್ಮನ್ನ ಅಪೋಸ್ ಮಾಡ್ತಾರೆ. ಸೊ ಎಲ್ಲದಕ್ಕೂ ನಿಮ್ಮ ವ್ಯಕ್ತಿ ಫೈಟ್ ಮಾಡೋದಕ್ಕೆ ರೆಡಿ ಇದ್ದಾರೆ. This person is having so much courage to fight. Fight ಮಾಡ್ತಾರೆ, ನಿಮ್ಮನ್ನ ಉಳಿಸ್ಕೊಳ್ತಾರೆ, ನಿಮಗೋಸ್ಕರ ಎಷ್ಟು ಚಾಲೆಂಜಿಗೆ ಬೇಕಾದ್ರೂ ಎದುರಿಸೋಕೆ ಈ ಒಂದು ವ್ಯಕ್ತಿ ಸಿದ್ಧ ಆಗ್ತಾ ಇರೋದನ್ನ ನಾನು ಇಲ್ಲಿ ಗಮನಿಸ್ತಾ ಇದ್ದೀನಿ. ಸೊ ನಿಮ್ಮ ಒಂದು ಗೈಡೆನ್ಸ್ ಏನ್ ಬರ್ತಾ ಇದೆ ಅಂತಂದ್ರೆ, ಸ್ಟೇ ಕಾಮ್, ಸ್ಟೇ ಪಾಸಿಟಿವ್. ನೀವೇನು ಎಫರ್ಟ್ಸ್ ಹಾಕೋದೇ ಬೇಡ, ನಿಮ್ಮ ವ್ಯಕ್ತಿನ ಎಲ್ಲಾನು ಕೂಡ ಎಫರ್ಟ್ಸ್ ಹಾಕ್ತಾರೆ, ಅವರೇ ಎಲ್ಲಾನು ರಿಸ್ಕ್ನ ತಗೊಳ್ತಾರೆ. ಸೊ ನೀವು ಟೆನ್ಷನ್ ತಗೊಳಕ್ ಹೋಗ್ಬಿಡಿ, ಓವರ್ ಥಿಂಕ್ ಮಾಡೋದಿಕ್ ಹೋಗ್ಬಿಡಿ. ಸೊ I think ನೀವು ತುಂಬಾ ಸತಿ ನೆಗೆಟಿವ್ ಆಗಿ ಯೋಚನೆ ಮಾಡ್ತಾ ಇದ್ರೆ, ನಾವಿಬ್ರು ಮದ್ವೆ ಆಗ್ತೀವೋ, ಸೇರ್ತೀವೋ, ಒಂದಾಗ್ತೀವೋ ಅಥವಾ ದೂರ ಆಗ್ಬಿಡ್ತೀರಾ, ಈ ಥರ ಎಲ್ಲಾನು ಕೂಡ ನೆಗೆಟಿವ್ ಎನರ್ಜಿಯಿಂದ ನೀವಿದ್ದೀರಾ. So come out of that negative energy. So positive ಆಗಿರಿ. ನೀವೇನು ತಲೆ ಕೆಡ್ಸ್ಕೊಳ್ಳೋ ಅವಶ್ಯಕತೆ ಇಲ್ಲ, ಏನು ಎಫರ್ಟ್ಸ್ ಹಾಕೋ ಅವಶ್ಯಕತೆ ಇಲ್ಲ. ಯಾಕಂತಂದ್ರೆ ನಿಮ್ಮ ವ್ಯಕ್ತಿ ನಿಮಗೋಸ್ಕರ ಇಲ್ಲಿ ಫೈಟ್ ಮಾಡೋದನ್ನ ನಾನು ನೋಡ್ತಾ ಇದ್ದೀನಿ. ಈ ಒಂದು ವ್ಯಕ್ತಿ every time, every day they always missing you. This person is having a huge huge passion for you. ಪ್ರೀತಿ ಇದೆ, ಎಲ್ಲಾನು ಈ ಒಂದು ವ್ಯಕ್ತಿಗೆ ಇದೆ. ಬಟ್ ಅದನ್ನ ಹೇಗೆ ಎಕ್ಸ್ಪ್ರೆಸ್ ಮಾಡಬೇಕು ಅಂತ ಈ ಒಂದು ವ್ಯಕ್ತಿಗೆ ಗೊತ್ತಿಲ್ಲ. But guidance in the sense, ನಿಮ್ಮ ವ್ಯಕ್ತಿನ ನೀವು ಬಿಲೀವ್ ಮಾಡಿ, ಅದರ ಜೊತೆಗೆ ನೀವು ನೆಗೆಟಿವಿಟಿಯಿಂದ ಆಚೆಗೆ ಬನ್ನಿ. ನಿಮ್ಮ ಒಂದು ಹೃದಯದಲ್ಲಿ, ಮನಸ್ಸಿನಲ್ಲಿ ಏನೆಲ್ಲ ನೆಗೆಟಿವಿಟಿ ಆಲೋಚನೆಗಳಿದೆ ಅದನ್ನ ರಿಲೀಸ್ ಮಾಡಿ ನೀವು ಪಾಸಿಟಿವ್ ಆಗಿ ಇದ್ರಿ ಅಂತ ಅಂದ್ರೆ ಡೆಫಿನೆಟ್ಲಿ ಈ ಒಂದು ವೀಕಲ್ಲಿ ನಿಮ್ಗೆ ಏನೋ ಒಂದು ಸೆಲೆಬ್ರೇಷನ್, ಸರ್ಪ್ರೈಸ್ ಕಾದಿದೆ. Okay, so there will be a huge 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 Preethi, respect, ಗೌರವ ನಿಮಗೋಸ್ಕರ. For the first time this person is taking a risk ಅಂತ ಹೇಳ್ಬೋದು. ಸೊ ಗೈಡೆನ್ಸ್ ಬಂದು there will be a release. Release ಮಾಡಿ, ನೆಗೆಟಿವಿಟಿನ ರಿಲೀಸ್ ಮಾಡಿ ಪಾಸಿಟಿವ್ ಆಗಿರಿ. I think ನಿಮ್ಮನ್ನ ನೀವು ಬಿಲೀವ್ ಮಾಡಬೇಕು. ಎಲ್ಲೋ ಒಂದು ಕಡೆ ಒಂದು ಪ್ರೀತಿನ ನೀವು ಬಿಲೀವ್ ಮಾಡ್ತಲ್ಲ, ನೆಗ್ಲಿಜೆನ್ಸ್ ಮಾಡ್ತಾ ಇರ್ಬೋದು, ಕೇರ್ಲೆಸ್ ಮಾಡ್ತಾ ಇರ್ಬೋದು. ಬಟ್ ಈ ಒಂದು ವ್ಯಕ್ತಿ ನಿಮ್ಮ ಜೀವನದಲ್ಲಿ ಇರೋವರೆಗೂ I think you don't want to do anything. So ಇದು ನಾನು ಹೇಳ್ಬೋದು, ಪಾಸಿಟಿವ್ ಅಂತ. ಪಾಸಿಟಿವ್ ಆಗಿ ಇರಿ, ನೆಗೆಟಿವಿಟಿಯಿಂದ ದೂರ ಬಂದು ಯೋಚನೆ ಮಾಡಿ. ಸೊ I think ನಿಮ್ಮ ವ್ಯಕ್ತಿ ನಿಮ್ಮನ್ನ ಸ್ಟ್ರಾಂಗ್ ಆಗಿ ಒಂದು ಮ್ಯಾರೇಜ್ ಕಮಿಟ್ಮೆಂಟ್ ಕೊಡಬೇಕು ಅಂತ they are ready. So ಮೋಸ ಮಾಡಬಾರ್ದು, I think this person ಈ ಹಿಂದೆ ಎಲ್ಲ ನಿಮಗೆ ನಿಮ್ಮ ಜೊತೆಗೆ ಆನೆಸ್ಟಿ ಆಗಿ ಇರಲಿಲ್ಲ, ಲಾಯಲ್ ಆಗಿ ಇರಲಿಲ್ಲ. ಬಟ್ ಇವಾಗ ನಿಮಗೋಸ್ಕರ ಅಂತ ಅಡಿಕ್ಷನ್ಗೆಲ್ಲ ಬಿಟ್ಟು ನನ್ನ ವ್ಯಕ್ತಿಗೆ ನಾನು ಕಮಿಟ್ಮೆಂಟ್ ಕೊಡಬೇಕು, ಇನ್ಯಾರು ಕೂಡ ನನಗೆ ಸೆಟ್ ಆಗೋದಿಲ್ಲ, this person is very perfect ಅಂತ ಅವ್ರಿಗೆ ಫೀಲ್ ಆಗ್ತಾ ಇದೆ. ಸೊ ಮೋಸ ಮಾಡಿದ್ದಾಯ್ತು, ಮೋಸ ಮಾಡಬಾರ್ದು ಇನ್ನು ಮುಂದೆ, ಅವರ ಜೊತೆಗೆ ನಾನು ಜೆನ್ಯೂನ್ ಆಗಿರಬೇಕು, ಲಾಯಲ್ ಆಗಿರಬೇಕು, ಆನೆಸ್ಟಿ ಆಗಿರಬೇಕು ಅಂತ ಯೋಚನೆ ಮಾಡ್ತಾ ಇದ್ದಾರೆ. ಸೊ ರಿಲೀಸ್ your negativity ಅಂತ ಹೇಳ್ತಾ thank you so much guys.